ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮಗೆ ತಿಳಿಸೋಕ್ಕೆ ಅವಕಾಶ ಮಾಡಿಕೊಡಿ. ಈ ಸಂಚಿಕೆಯ ವಿಶೇಷ ಏನು ಅಂದರೆ, ದೊಡ್ಡ ಜಾಗ ಸಣ್ಣ ಮನೆ, ಇಂಥ ದೋಷಗಳನ್ನು, ಇಂತಹ ತಪ್ಪನ್ನು ನಿಮ್ಮ ನಿವೇಶನದಲ್ಲಿ ನೀವು ಮಾಡಿಕೊಂಡಿದ್ದರೆ ಖಂಡಿತವಾಗಿಯೂ ಸಹಿತ ನಿಮ್ಮ ಮನೆ 100% ವಾಸ್ತುವಿನಂತೆ ಇದ್ದರೂ ಸಹಿತ ಯಾವುದೇ ಕಾರಣಕ್ಕೂ ಅಷ್ಟು ಪ್ರತಿಫಲವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಅದೂ ಸಹಿತ ಸಾಕಷ್ಟು ತೊಂದರೆಯನ್ನು ಕೊಡುತ್ತದೆ. ಹಾಗಿದ್ದರೆ ಕಾರಣಗಳೇನು, ಏನೇನು ಆಗಬಹುದು, ಯಾವ ರೀತಿ ದೋಷ ಆಗಬಾರದು, ಇದರ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸೋಣ. ಇದು ಸಾಕಷ್ಟು ದೊಡ್ಡ ಜಾಗೆ, ಅಂದಾಜು ಮಾಡಿಕೊಳ್ಳಿ, ಇದು 1 ಎಕರೆಯೇ ಇರಬಹುದು ಅಂದುಕೊಳ್ಳೋಣ. ಈ ರೀತಿ ಜಾಗೆಯಲ್ಲಿ ಈ ನೈಋತ್ಯ ಮೂಲೆಯಲ್ಲಿ ತಾವು ಮನೆಯನ್ನು ಕಟ್ಟಿಕೊಂಡಿದ್ದೀರಿ. ನೈಋತ್ಯ ಮೂಲೆಯಲ್ಲಿ ಮನೆ ಕಟ್ಕೊಂಡ್ರಿ, ಇದಕ್ಕೆ ಈಶಾನ್ಯಕ್ಕೆ ಡೋರ್ ಕೊಟ್ಕೊಂಡ್ರಿ, ಅಪ್ ಟು ಡೇಟ್ ವಾಸ್ತುವಿನ ಪ್ರಕಾರ ಏನು ಆಗಬೇಕು ಅದೆಲ್ಲದನ್ನೂ ಈ ಮನೆಯಲ್ಲಿ ಮಾಡಿಕೊಂಡಿದ್ದೀರಿ. ವಾಸ್ತುವಿನ ಕಾನೂನು ಏನು ಹೇಳುತ್ತೆ? ಮನೆಯಿಂದ ತಾವು ರಸ್ತೆಗೆ ಹೋಗುವಾಗ ನೇರವಾಗಿ ಹೋದಷ್ಟು ಹೆಚ್ಚು ಪ್ರತಿಫಲ ಕೊಡುತ್ತದೆ ಎಂದು ಹೇಳುತ್ತದೆ. ಸೊ ಈಗ ನೀವು ಈ ನೈಋತ್ಯ ಭಾಗದಲ್ಲಿ ಮನೆ ಕಟ್ಕೊಂಡು ಇದಕ್ಕೆ ನೇರವಾಗಿ ಇಲ್ಲಿ ಪೂರ್ತಿ ಭಾಗದಲ್ಲಿ ರಸ್ತೆಯೇ ಇದೆ ಅಂದುಕೊಳ್ಳಿ. ಇಲ್ಲಿಂದ ನೇರವಾಗಿ ನೀವು ಹೊರಗಡೆ ಹೋಗುವಾಗ ಇಲ್ಲಿ ನೀವು ಗೇಟನ್ನು ಕೊಟ್ಕೊಂಡ್ರೆ ಟೋಟಲ್ ಈ ಸೈಟಿಗೆ ಇದನ್ನು ನಾವು 4 ಭಾಗ ಮಾಡಿಕೊಂಡರೆ ಈ ರೀತಿ ನಾಲ್ಕು ಭಾಗ ಮಾಡಿಕೊಂಡರೆ ಇಲ್ಲೇನಾಗುತ್ತೆ? ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ. ಈ ರೀತಿ ವಿಚಾರ ಮಾಡಿದವಾಗ, ಯಾವಾಗ ಪೂರ್ವಕ್ಕೆ ಇದ್ದಾವಾಗ ಈ ಭಾಗ ಪೂರ್ವಕ್ಕೆ ಇದ್ದಾವಾಗ ಉತ್ತರದ ಭಾಗ ಉಚ್ಚ ಸ್ಥಾನ, ಪೂರ್ವಕ್ಕೆ ಇದ್ದಾವಾಗ ದಕ್ಷಿಣದ ಭಾಗ ನೀಚ ಸ್ಥಾನ. ಹಾಗೆಯೇ ಉತ್ತರಕ್ಕೆ ಇದ್ದಾವಾಗ ಪೂರ್ವದ ಭಾಗ ಉಚ್ಚ ಸ್ಥಾನ, ಪಶ್ಚಿಮದ ಭಾಗ ನೀಚ ಸ್ಥಾನ. ಎಲ್ಲ ಆ್ಯಂಗಲ್ಗಳಲ್ಲೂ ನೋಡಿದವಾಗ ಸಹಿತ ಪೂರ್ವದಿಂದ ಲೆಕ್ಕ ಹಾಕಿದ್ರು, ಉತ್ತರದಿಂದ ಲೆಕ್ಕ ಹಾಕಿದ್ರು, ಪಶ್ಚಿಮದಿಂದ ದಕ್ಷಿಣದಿಂದ ಹೆಂಗೆ ಲೆಕ್ಕ ಹಾಕಿದ್ರು ಸಹಿತ ಈ ನೈಋತ್ಯದ ಟೋಟಲ್ ಭಾಗ ನೀಚ ಸ್ಥಾನಕ್ಕೆ ಬರ್ತದೆ. ನೀಚ ಸ್ಥಾನದಲ್ಲಿ ನೀವು ಮನೆಯನ್ನು ನಿರ್ಮಿಸಿಕೊಂಡರೆ ಅದು ಹೇಗೆ ಪ್ರತಿಫಲ ಕೊಡುತ್ತದೆ? ಆ ಪ್ರತಿಫಲ ಕಡಿಮೆಯೇ ಆಗಿರುತ್ತದೆ. ಆ ಕಾರಣಕ್ಕಾಗಿ ದೊಡ್ಡ ಜಾಗದಲ್ಲಿದ್ದಾವಾಗ ಸಣ್ಣ ಮನೆಯನ್ನು ನಿರ್ಮಿಸಬೇಕು ಎಂದರೆ ತುಂಬ ಸೂಕ್ಷ್ಮವಾಗಿ ಇದೆಲ್ಲದನ್ನೂ ಗಮನಿಸಿ ಆ ಆಧಾರದ ಮೇಲೆ ರಸ್ತೆಗೆ ಹತ್ತಿರವಾಗುವಂತೆ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಒಂದು ವೇಳೆ ತಾವು ಈ ಉತ್ತರದ ರಸ್ತೆ ಇದ್ದಾವಾಗ ಇಲ್ಲಿ ಸಾಕಷ್ಟು ಉದ್ದ ಇದ್ದರೆ, ಒಂದು 300 400 ಅಡಿ ಉದ್ದ ಇತ್ತಪ್ಪ ಅಂದರೆ, ಆವಾಗ ತಾವು ರಸ್ತೆಗೆ ಹತ್ತಿರವಾಗಲೆಂದು ವಾಯವ್ಯಕ್ಕೆ ನಿರ್ಮಿಸಿಕೊಂಡರೂ ಸಹಿತ ಅದು ದೋಷವೇ ಆಗುತ್ತದೆ. ಉಚ್ಚ ಸ್ಥಾನಕ್ಕೆ ಬರುವ ರೀತಿಯಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕಾಗುತ್ತದೆ. ಪೂರ್ವದಲ್ಲಿದ್ದಾವಾಗಲೂ ಹಾಗೆಯೇ, ಪಶ್ಚಿಮದಲ್ಲಿದ್ದಾವಾಗಲೂ ಹಾಗೆಯೇ, ದಕ್ಷಿಣದಲ್ಲಿದ್ದಾವಾಗಲೂ ಸಹಿತ ಹಾಗೆಯೇ. ದೊಡ್ಡ ನಿವೇಶನ, ದೊಡ್ಡ ಜಾಗ ಇದ್ದಾವಾಗ ತಾವು ಮನೆಯನ್ನು ನಿರ್ಮಿಸಿಕೊಳ್ಳುವಾಗ ಆ ಜಾಗೆಯ ಉಚ್ಚ ಸ್ಥಾನದಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಈ ರೀತಿ ತಾವು ನಿರ್ಮಿಸಿಕೊಂಡಾದ ಮೇಲೆ ಒಂದು ಸಮಸ್ಯೆ ಎದುರಾಗುತ್ತದೆ. ಏನು? ಉಚ್ಚ ಸ್ಥಾನಕ್ಕೆ ನಿರ್ಮಿಸಿಕೊಂಡಾವಾಗ ನಿಮ್ಮ ಮನೆಯ ದಕ್ಷಿಣ ಭಾಗ ಹೆಚ್ಚು ಖಾಲಿ ಉಳಿಯುತ್ತದೆ, ಉತ್ತರ ಭಾಗ ಕಡಿಮೆ ಖಾಲಿ ಉಳಿಯುತ್ತದೆ.
ಅದು ಸಹಿತ ವಾಸ್ತು ದೋಷವೇ. ಹಾಗೆಯೇ ಪಶ್ಚಿಮದ ಜಾಗ ಹೆಚ್ಚು ಖಾಲಿ ಉಳಿಯುತ್ತದೆ, ಪೂರ್ವದ ಜಾಗ ಕಡಿಮೆ ಖಾಲಿ ಉಳಿಯುತ್ತದೆ, ಅದು ಸಹಿತ ವಾಸ್ತು ದೋಷವೇ. ಅಂತಹ ಸಂದರ್ಭದಲ್ಲಿ ತಾವು ಮನೆಗೆ ಪೂರ್ತಿಯಾಗಿ ಮನೆಯ ಕಟ್ಟಡ ಎಷ್ಟು ಬಂದಿರ್ತದೋ ಅದಕ್ಕೆ ಸ್ವಲ್ಪ ನಿಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ಖಾಲಿ ಜಾಗೆಯನ್ನು ಬಿಟ್ಟುಕೊಂಡು ಆ ಮನೆಯಿಂದ ಪೂರ್ವಕ್ಕೆ, ಆ ಮನೆಯಿಂದ ಉತ್ತರಕ್ಕೆ ಹೆಚ್ಚು ಜಾಗೆ, ಆ ಮನೆಯಿಂದ ದಕ್ಷಿಣಕ್ಕೆ, ಆ ಮನೆಯಿಂದ ಪಶ್ಚಿಮಕ್ಕೆ ಕಡಿಮೆ ಜಾಗೆ ಬರುವಂತಹ ಕಾಂಪೌಂಡನ್ನು ನಿರ್ಮಿಸಿಕೊಳ್ಳಿ. ಅದರಿಂದ ತಮಗೆ ಹೆಚ್ಚು ಅನುಕೂಲ ಆಗುತ್ತದೆ. ನೀವು ಜಮೀನಿನಲ್ಲಿ ಕಟ್ಟಿಕೊಂಡು ಕಾಂಪೌಂಡನ್ನು ನಿರ್ಮಿಸಿಕೊಳ್ಳದೇ ಇದ್ದರೆ ನೀವು ಎಷ್ಟೇ ರೀತಿಯಲ್ಲಿ ವಾಸ್ತುವಿನ ಪ್ರಕಾರ ಮನೆಯನ್ನು ನಿರ್ಮಿಸಿಕೊಂಡರೂ ಸಹಿತ ನಿಮಗೆ ಪ್ರತಿಫಲ ದೊರೆಯೋದಿಲ್ಲ. ಸೊ ದೊಡ್ಡ ಜಾಗ ಇದ್ದಾವಾಗ, ಮನೆಯ ನಿರ್ಮಾಣ ಸಣ್ಣದಿದ್ದಾವಾಗ ತಾವು ಒಟ್ಟು ನಿವೇಶನದ ಉಚ್ಚ ಭಾಗದಲ್ಲಿ ಮನೆ ಬರುವಂತೆ ನಿರ್ಮಿಸಿಕೊಂಡು ಆ ಮನೆಗೆ ಆವರಣದ ಗೋಡೆ ಅಂದರೆ ಕಾಂಪೌಂಡ್ ಸರಿಯಾದ ಪ್ರಮಾಣದಲ್ಲಿ ನಿರ್ಮಿಸಿಕೊಳ್ಳಲೇಬೇಕು. ನಿರ್ಮಿಸಿಕೊಳ್ಳುವಂತಹ ಕಾಂಪೌಂಡು ಆಯತಾಕಾರವಾಗಿ ಇರಬೇಕು. ಅದರಿಂದ ಮಾತ್ರ ತಾವು ಹೆಚ್ಚು ಪ್ರತಿಫಲವನ್ನು ಅನುಭವಿಸಬಹುದು. ಯಾವುದೇ ಕಾರಣಕ್ಕೂ ಸಹಿತ ಇಂತಹ ದೊಡ್ಡ ನಿವೇಶನದಲ್ಲಿ ನೈಋತ್ಯ ಮೂಲೆಯಲ್ಲಿ ಭಾರ ಇರಬೇಕು, ನೈಋತ್ಯ ಮೂಲೆ ಖಾಲಿ ಇದ್ದರೆ ತೊಂದರೆಯಾಗುತ್ತದೆ ಅನ್ನುವ ಕಾರಣಕ್ಕೆ ನೈಋತ್ಯ ಭಾಗದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡರೆ ಇಲ್ಲಿಂದ ನೀವು ಉಚ್ಚ ಸ್ಥಾನದಲ್ಲಿ ಹೊರಗಡೆ ಹೋಗಬೇಕು ಅಂದರೆ ಇಲ್ಲಿಂದ ಈ ಕಡೆಗೆ ಬರಬೇಕು, ಇಲ್ಲಿಂದ ಇಷ್ಟು ದೂರ ಬರಬೇಕು, ಆಮೇಲೆ ಇಲ್ಲಿ ಈಶಾನ್ಯಕ್ಕೆ ಮತ್ತೆ ಹೋಗಬೇಕು ನೀವು. ಸೊ ಆವಾಗ ಏನಾಗುತ್ತೆ ನಿಮಗೆ, ಇಲ್ಲಿಂದ ನೀವು ಇಷ್ಟು ದೂರ ಹೋಗಿ ನಿಮ್ಮ ಮುಖ್ಯವಾದ ರಸ್ತೆಯನ್ನು ತಲುಪಬೇಕು ಅಂದರೆ 10 ಹೆಜ್ಜೆ ಇಟ್ಟು ಮುಖ್ಯ ರಸ್ತೆಗೆ ತಲುಪುವಂತಹ ಸ್ಥಳದಲ್ಲಿ 100 ಹೆಜ್ಜೆ ಇಟ್ಟು ತಲುಪಬೇಕಾದ ಸಂದರ್ಭ ಬರುತ್ತದೆ. ಈ ರೀತಿ ಮಾಡುವುದರಿಂದ ಸಾಕಷ್ಟು ಸಮಸ್ಯೆಯೂ ಉತ್ಪತ್ತಿಯಾಗುತ್ತದೆ. 10 ಹೆಜ್ಜೆಯ ಪರಿಶ್ರಮವನ್ನು ತಾವು ಪಟ್ಟು ಏನು ಪ್ರತಿಫಲವನ್ನು ಅನುಭವಿಸಬೇಕೋ ಅದೇ ಪ್ರತಿಫಲಕ್ಕೆ 1000 ಹೆಜ್ಜೆಯನ್ನು ಇಟ್ಟು ಮುನ್ನಡೆದು ಆಮೇಲೆ ಪ್ರತಿಫಲನ ಪಡಬೇಕಾಗುತ್ತದೆ. 10 ಹೆಜ್ಜೆ ಇಡುವುದಕ್ಕೆ ಬೇಕಾಗುವ ಸಮಯಕ್ಕೂ 1000 ಹೆಜ್ಜೆ ಇಟ್ಟು ಶ್ರಮಪಟ್ಟು ತಲುಪಬೇಕಾದ ಸಮಯಕ್ಕೂ ತುಂಬ ವ್ಯತ್ಯಾಸವಿರುತ್ತದೆ. ಈ ವ್ಯತ್ಯಾಸಗಳನ್ನು ಸರಿಯಾದ ರೀತಿಯಲ್ಲಿ ತಾವು ಗಮನಿಸಿಕೊಳ್ಳಿ.
ಆದರೆ ಈಗ ಆಲ್ರೆಡಿ ತಾವು ಈ ರೀತಿಯಲ್ಲಿ ಮನೆಯನ್ನು ನಿರ್ಮಿಸಿಕೊಂಡಿದ್ದರೆ ಅದಕ್ಕೂ ಸಹಿತ ಸ್ವಲ್ಪ ಪರಿಹಾರ ಇದೆ. ಆ ಪರಿಹಾರ ಮಾಡಬೇಕು ಅಂದರೆ ಆ ನಿವೇಶನ, ಆ ಮನೆ ನಾನು ಖುದ್ದಾಗಿ ನೋಡಿದವಾಗ ಮಾತ್ರ ನಾನು ಅದಕ್ಕೆ ಪರಿಹಾರ ಹೇಳಬಹುದು. ಇಂತಹ ದೋಷ ನಿಮ್ಮಲ್ಲಾಗಿದ್ದರೆ, ಇಂತಹ ದೊಡ್ಡ ನಿವೇಶನವನ್ನು ನಿಮ್ಮಲ್ಲಿ ತೆಗೆದುಕೊಂಡು ಅಥವಾ ಸ್ವಂತದ್ದೇ ಆಗಿದ್ದು ಅದರಲ್ಲಿ ನೈಋತ್ಯ ಭಾಗದಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಂಡಿದ್ದರೆ ನಿಮ್ಮ ಸಮಸ್ಯೆ ಪರಿಹಾರವೇ ಆಗುತ್ತಿಲ್ಲ, ದುಡಿಮೆಗೆ ತಕ್ಕ ಪ್ರತಿಫಲ ದೊರೆಯುತ್ತಿಲ್ಲ ಎನ್ನುವಂತಹ ಸಮಸ್ಯೆ ಇದ್ದರೆ ನನ್ನನ್ನು ಸಂಪರ್ಕಿಸಿ, ಇದಕ್ಕೆ ನಾನು ಪರಿಹಾರವನ್ನು ಮಾಡಿಕೊಡುತ್ತೇನೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಎಂದಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.